ನಮಸ್ತೆ ಫ್ರೆಂಡ್ಸ್, ಇವತ್ತು ನೋಡಿ ನಾನು ಬೇಕಿಂಗ್ ಸೋಡಾ ENO ಯಾವುದು ಬಳಸದೆ ಸಾಫ್ಟ್ ಆಗಿರುವಂತಹ ರವೆ ಶಾವಿಗೆ Idly ಮಾಡ್ತಾ ಇದ್ದೀನಿ. ಥಟ್ಟಂತ ಮಾಡ್ಬೋದಾದಂಥ ಬ್ರೇಕ್ಫಾಸ್ಟ್ ರೆಸಿಪಿ. ನೀವು ನೋಡಿರ್ಬೋದು, ರವೆ Idly ಇದೆಲ್ಲ ಮಾಡುವಾಗ ಬೇಕಿಂಗ್ ಸೋಡಾ ಎಲ್ಲ ಹಾಕ್ತಾರೆ, ಅಲ್ಲಿ ಹಾಕದೆ ಈ ರೀತಿ ಮಾಡಿ ನೋಡಿ ಒಂದ್ಸಲ ನೋಡಿ. ಅದಕ್ಕೋಸ್ಕರ ಮೊದಲು ನಾನಿಲ್ಲಿ ಒಂದೂವರೆ ಕಪ್ಪು ಶಾವಿಗೆ ತಗೊಂಡಿದ್ದೀನಿ. ಇದು ಆಲ್ರೆಡಿ ರೋಸ್ಟೆಡ್ ಶಾವಿಗೆ, ಆದರೂ ಕೂಡ ನಾನು ಇದನ್ನು ಸ್ವಲ್ಪ ಹುರಿತೀನಿ. ನೆಕ್ಸ್ಟ್ ಇದಕ್ಕೆ ಅರ್ಧ ಕಪ್ಪು ರವೆ ಕೂಡ ಸೇರಿಸ್ತಾ ಇದ್ದೀನಿ. ನೆಕ್ಸ್ಟ್ ಹುರಿಯೋದಕ್ಕೆ ಸ್ವಲ್ಪ ತುಪ್ಪ ಕೂಡ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಇನ್ನು ಸ್ಟವ್ ಆನ್ ಮಾಡಿಬಿಟ್ಟು ಇದು ಎರಡನ್ನ ಕೂಡ ಚೆನ್ನಾಗಿ ಹುರಿಬೇಕು. ನೋಡಿ ಈ ರೀತಿ. ಅಂದರೆ ನಾವು ಶಾವಿಗೆ ಆಲ್ರೆಡಿ ಹುರ್ಕೊಂಡು ಇರುವಂಥದ್ದು, ಅಥವಾ ಇದರ ಜೊತೆ ಹುರ್ಕೊಂಡ್ರು ಏನು ತೊಂದರೆ ಏನಿಲ್ಲ. ಈ ರೀತಿ ಹುರ್ಕೊಳ್ಳಿ. ನೋಡಿ ಕರೆಕ್ಟಾಗಿ ರೆಡಿಯಾಗಿದೆ. ಇದನ್ನು ತೆಗೆದು ಮಿಕ್ಸಿಂಗ್ ಬೌಲಿಗೆ ಹಾಕ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿಲ್ಲ ನಾನು. ನೋಡಿ ಇದಕ್ಕೆ ಹಾಕ್ತಾ ಹಾಕಿಡ್ತಾ ಇದ್ದೀನಿ. ನೆಕ್ಸ್ಟ್ ಸೇಮ್ ಪ್ಯಾನ್ ಉಪಯೋಗಿಸ್ತಾ ಇರೋದು. ಅದಕ್ಕೆ ನಾನಿಲ್ಲಿ ಒಂದು ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ಅದಕ್ಕೆ ತುಪ್ಪ ಬಿಸಿ ಆದಮೇಲೆ ಅದಕ್ಕೆ ಒಂದು ಟೀ ಸ್ಪೂನ್ನಷ್ಟು ಸಾಸಿವೆ, ಒಂದು ಟೀ ಸ್ಪೂನ್ ಉದ್ದಿನ ಬೇಳೆ, ಒಂದು ಟೀ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಹಸಿಮೆಣಸಿನಕಾಯಿ ಮೂರು ಕೂಡ ಜಜ್ಜಿಬಿಟ್ಟಿರುವಂಥದ್ದು, ಸ್ವಲ್ಪ ಕರಿಬೇವು, ಇಷ್ಟು ಹಾಕ್ಬಿಟ್ಟು ಎಲ್ಲ ಕೂಡ ಒಂದ್ಸಲ ರೋಸ್ಟ್ ಮಾಡ್ಕೊಳ್ಳಿ. ನೋಡಿ ಇವಾಗ ಇದು ರೆಡಿ ಆಗಿದೆ, ಸಾಕು. ಇನ್ನು ಸ್ಟವ್ ಆಫ್ ಮಾಡ್ಕೊಳ್ಳಿ. ಇದನ್ನು ನಾವು ಹುರಿದಿಟ್ಕೊಂಡಿರುವಂತಹ ಶಾವಿಗೆ ರವೆಗೆ ಹಾಕ್ಬಿಟ್ಟು ಈ ರೀತಿ ಫುಲ್ಲಾಗಿ ಹಾಕ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಬೇಕಾಗಿರೋದು ಮೊಸರು. ನೋಡಿ ಒಂದು ಕಪ್ಪು ಮೊಸರು ಹಾಕ್ತಾ ಇದ್ದೀನಿ ನಾನು. ಒಂದು ಕಪ್ಪು ಮೊಸರು ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಬೇಕಿದ್ರೆ ಉಪ್ಪು ಕೂಡ ಇವಾಗಲೇ ಸೇರಿಸ್ಬೋದು. ಅಂದರೆ ನಾವು ಇದನ್ನು ನೆನೆಸಿಡ್ತಾ ಇದ್ದೀವಿ, ಆ ಹೊತ್ತಲ್ಲೇ ಹಾಕ್ಬೋದು. ನಾನಿಲ್ಲಿ ಹಾಕ್ಕೊಂಡಿಲ್ಲ, ನೀವು ಬೇಕಿದ್ರೆ ಇವಾಗಲೇ ಸೇರಿಸ್ಕೊಳ್ಳಿ. ಒಂದು ಅರ್ಧ ಕಪ್ಪು ನೀರು ಕೂಡ ಸೇರಿಸ್ತಾ ಇದ್ದೀನಿ. ಅಂದರೆ ನೀರಿನ ಅಳತೆ ನಾನಿಲ್ಲಿ ಕರೆಕ್ಟ್ ನಿಮಗೆ ಹೇಳ್ತಾ ಇದ್ದೀನಿ. ಇವಾಗ ಒಂದೂವರೆ ಕಪ್ ನೀರು ನಾವು ಸೇರಿಸಿದೆ, ಅಂದರೆ ಒಂದು ಕಪ್ಪು ಮೊಸರು ಹಾಕ್ಕೊಂಡಿದ್ದೀವಿ, ಅರ್ಧ ಕಪ್ಪು ನೀರು, ಹಾಗೆ ಟೋಟ್ಲ್ ಒಂದೂವರೆ ಕಪ್ ಹಾಕ್ಬಿಟ್ಟು ನಾವಿಲ್ಲಿ ಇದನ್ನು ನೆನೆಸಿಡ್ಬೇಕು. ಒಂದು ಹತ್ತು ನಿಮಿಷ ಹೊತ್ತಾದರೆ ಹತ್ತರಿಂದ ಹದಿನೈದು ನಿಮಿಷ ಹೊತ್ತು ಇದನ್ನು ಹಾಗೆ ನೆನೆಸಿಟ್ಕೊಳ್ಳಿ. ನೋಡಿ ಇವಾಗ ನೆನೆಸಿಟ್ಕೊಂಡಿದ್ದೀನಿ. ನೋಡಿ ಎಲ್ಲ ಕೂಡ ಚೆನ್ನಾಗಿ ಎಳ್ಕೊಂಡು ಸಾಫ್ಟಾಗಿ ಬಂದಿದೆ ರವೆ ಆಮೇಲೆ ಶಾವಿಗೆ ಎರಡು ಕೂಡ ಈ ರೀತಿ ಸಾಫ್ಟಾಗಿ ಬಂದಿದೆ. ನಾನು ಇವಾಗ ಇಲ್ಲಿ ಉಪ್ಪು ಸೇರಿಸ್ತಾ ಇದ್ದೀನಿ. ಉಪ್ಪು ಮೊದಲೇ ಬೇಕಿದ್ರೂ ಹಾಕ್ಬೋದು, ತೊಂದರೆ ಏನಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳಿ. ಆಮೇಲೆ ಸ್ವಲ್ಪ ಕ್ಯಾರೆಟ್, ಒಂದು ಕ್ಯಾರೆಟ್ ಮತ್ತು ಹಸಿಮೆಣಸಿನಕಾಯಿ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ತೀನಿ. ಇನ್ನು ನೋಡಿ ಪುನಃ ಅರ್ಧ ಕಪ್ಪು ನೀರು ತಗೊಂಡಿದ್ದೀನಿ. ಅಂದರೆ ಇವಾಗ ನಾವು ಅದನ್ನು ನೆನೆಸಿಟ್ಟು ಫುಲ್ ಸೆಟ್ ಗಟ್ಟಿಯಾಗಿ ಬಂದಿದೆ, ಪುನಃ ನೀರು ಸೇರಿಸಬೇಕು. ಅರ್ಧ ಕಪ್ಪು ಒಮ್ಮೆಲೆ ಹಾಕ್ಕೊಂಡಿಲ್ಲ, ಮೊದಲು ಹಾಕ್ಬಿಟ್ಟು ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಪುನಃ ಎಲ್ಲ ಕೂಡ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾ ಇದ್ದೀನಿ.
ನೋಡಿ ಈ ರೀತಿ ಇದೆ, ಕರೆಕ್ಟಾಗಿ ಸೆಟ್ಟಾಗಿ ಬಂದಿದೆ. ಇನ್ನು ಇದನ್ನು ರೆಸ್ಟ್ ಮಾಡಬೇಕು, ಆ ಥರ ಏನಿಲ್ಲ. ನೋಡಿ ಹಿಟ್ಟು ನೋಡಿ ಈ ರೀತಿ ಈ ಹದಕ್ಕೆ ಬರಬೇಕು. ಇಷ್ಟು ನೀರಾಗಿ ಸಿಕ್ಕಿದ್ರೆ ಸಾಕು ನಮಗೆ. ಅಂದರೆ ನಾವಿಲ್ಲಿ ಎರಡು ಕಪ್ಪು ಟೋಟ್ಲು ನೀರು ಉಪಯೋಗಿಸ್ಕೊಂಡಿದ್ದೀವಿ, ನೀರು ಮತ್ತು ಮೊಸರು. ಆಮೇಲೆ ನೋಡಿ Idly ಪಾತ್ರೆ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೆ ನಾನು, ನೀರೆಲ್ಲ ಬಿಸಿಯಾಗಿದೆ. ನೋಡಿ ಶಾವಿಗೆ ನೋಡಿ ಈ ರೀತಿ ಒಳ್ಳೆ ಸಾಫ್ಟಾಗಿ ಬಂದಿರಬೇಕು, ಮುಟ್ಟುವಾಗ ಈ ರೀತಿ ಜಜ್ಜಿದ ರೀತಿಯಲ್ಲಿ ಬರಬೇಕು. ಆಮೇಲೆ ನಾವಿಲ್ಲಿ ರೆಡಿ ಮಾಡಿಟ್ಟಿರುವಂತಹ Idly ಹಿಟ್ಟನ್ನು Idly ಪಾತ್ರೆಯಲ್ಲಿ ಈ ರೀತಿ ಸೆಟ್ ಮಾಡ್ಕೊಳ್ಳಿ. ಫುಲ್ಲಾಗಿ Idly ಥರನೇ, ಅಂದರೆ ಇದು ಉಬ್ಬಿ ಬರಲ್ಲ, ಯಾಕಂದರೆ ನಾವು ಬೇಕಿಂಗ್ ಸೋಡಾ ಈನೋ ಯಾವ ಥರ ಏನೂ ಬಳಸಿಲ್ಲ, ಆದ ಕಾರಣ ನಾವು ಎಷ್ಟು ಹಾಕ್ತೀವೋ ಅದೇ ರೀತಿ ಇರುತ್ತೆ. ನೋಡಿ ಈ ರೀತಿ ನೋಡಿ ಎಲ್ಲ ಒಂದು ತಟ್ಟೆಗೆ ಫುಲ್ಲಾಗಿ ಹಾಕ್ಕೊಂಡಿದ್ದೀನಿ. ಇನ್ನೊಂದು ತಟ್ಟೆ ಸೆಟ್ ಮಾಡಿಬಿಟ್ಟು ಅದರಲ್ಲಿ ಕೂಡ ಹಾಕ್ ಹಾಕಿಟ್ಟಿದ್ದೀನಿ, ಸೆಟ್ ಮಾಡಿಟ್ಕೊಂಡಿದ್ದೀನಿ. ಇನ್ನು ಇದನ್ನು ಮುಚ್ಚಿ ಒಂದು ಹೈ ಫ್ಲೇಮಲ್ಲಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಿಸ್ಕೊಳ್ಳಿ. ನೋಡಿ ಸೂಪರ್ ಆಗಿರುವಂತಹ Idly ಇಲ್ಲಿ ರೆಡಿಯಾಗಿದೆ. ಸ್ಟವ್ ಆಫ್ ಮಾಡ್ಕೊಳ್ಳಿ. ಇದು ನಾನು ಬೆಳಗಿನ ಬ್ರೇಕ್ಫಾಸ್ಟಿಗೆ ಮಾಡಿರುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅಂದರೆ ಎಲ್ಲರೂ ನಾನು ನೋಡಿದ್ದೀನಿ ರವೆ Idly ಎಲ್ಲ ಮಾಡುವಾಗ ಬೇಕಿಂಗ್ ಸೋಡಾ ಹಾಕ್ತಾರೆ, ಆದರೆ ಹಾಕದೇನು ನಮಗೆ ಒಳ್ಳೆ ಸಾಫ್ಟಾಗಿ ಮಾಡ್ಬೋದು. ನೋಡಿ ಈ ರೀತಿ ನಾನು ಇದಕ್ಕೆ ಸ್ವಲ್ಪನೂ ಬೇಕಿಂಗ್ ಸೋಡಾ ಏನೋ ಆ ಥರ ಏನೂ ಬಳಸಿಲ್ಲ. ನೋಡಿ ಇದು ರೆಡಿ ಆಗಿದೆ. ಬಿಸಿ ಬಿಸಿಯಾಗಿ ಸರ್ವ್ ಮಾಡಬೇಕು, ಆವಾಗ ಚೆನ್ನಾಗಿರುತ್ತೆ. ಸ್ವಲ್ಪ ಆರಿದ ಮೇಲಾದರೆ, ಅಂದರೆ ನಾವಿಲ್ಲಿ ಶಾವಿಗೆ ಕೂಡ ಉಪಯೋಗಿಸ್ಕೊಂಡಿದ್ದೀವಲ್ವ, ಆದ ಕಾರಣ ಸೆಟ್ಟಾಗಿ ಗಟ್ಟಿ ಆಗೋದಕ್ಕೆ ಚಾನ್ಸ್ ಇದೆ. ಇಲ್ಲಿ ಬಿಸಿ ಬಿಸಿಯಾಗಿ ತಿನ್ನುವಾಗಂತೂ ಸೂಪರ್ ಆಗಿರುತ್ತೆ. ಚಟ್ನಿ ಅಥವಾ ಸಾಂಬಾರು ಜೊತೆ ಸರ್ವ್ ಮಾಡ್ಬೋದು. ನೋಡಿ ಈ ರೀತಿ ಇರುತ್ತೆ. ಒಳಗಡೆ ಯಾವ ರೀತಿ ಇದೆ ಅಂತ ನಾನು ತೋರಿಸ್ತೀನಿ ನಿಮಗೆ. ನೋಡಿ ವಾವ್, ಈ Idly ರೆಸಿಪಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರಾಗಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಆಮೇಲೆ ನೀವು ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೆ ಮಾತ್ರ ಮರಿಬೇಡಿ. ಇನ್ನೊಂದು ಹೊಸ ಹೆಲ್ದಿ ವೆರೈಟಿ ರೆಸಿಪಿ ಜೊತೆ ಬರ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬೆಳಿಗ್ಗೆ ನಮಗೆ ತಟ್ಟಂತ ಎದ್ಬಿಟ್ಟು ಮಾಡ್ಬೋದಾದಂಥ ಬ್ರೇಕ್ಫಾಸ್ಟ್ ರೆಸಿಪಿ ಇದು. ನೀವು ಕೂಡ ಟ್ರೈ ಮಾಡಿ ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸೋದಿಕ್ಕೂ ಮರಿಬೇಡಿ. Okay, thank you.